ನಾನು ಬಂದದ್ದು ಒಂದು ಹೂವನ್ನು ಹುಡಿಕೊಂಡು, ಆದ್ರೆ ಇಲ್ಲಿ ಮನೆಯಲ್ಲಿ ಹೂವಿನ ಮಕರಂದವೇ ತುಂಬಿದೆಯಲ್ಲ.
ಯಾರೋ ನೀನು? ನನ್ನ ಮನೆ ಒಳಗಡೆ ನುಗ್ಗಿ ನನಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆಯಲ್ಲ, ಯಾರು ನೀನು?
ರಾವಣ ಸೀತಾನ ಹೊತ್ಕೊಂಡು ಹೋಗ್ಬೇಕಾದ್ರೆ ಬಯೋಡಾಟಾ ಕೊಟ್ಟು ಹೊತ್ಕೊಂಡು ಹೋಗ್ಲಿಲ್ಲ, ಹಂಗ ಸುಯ್ಕಣಂಗ ಹೊತ್ಕೊಂಡು ಹೋಗ್ಬಿಟ್ಟೆ.
ಅದ ರಾವಣ ಸೀತೆನ ಮುಟ್ಟಿದ್ದಕ್ಕೆ ಸಂಹಾರ ಆದ, ಲಂಕೆನ ಸುಟ್ಟು ಭಸ್ಮ ಆಗೋಯ್ತು. ಏಯ್, ಮನೆಗೆ ಬಂದ ಭಿಕ್ಷುಕ, ಮನೆಗೆ ಬಂದ ಭಿಕ್ಷುಕರನ್ನ ಮನೆಯಿಂದ ಹೊರಟು ಹೋಗು ಅಂತ ಹೇಳೋದಷ್ಟೇ ನನ್ನ ಕೆಲಸ. ಮನೆಯಿಂದ ಹೊರಟು ಹೋಗ್ತೀಯೋ ಅಥವಾ ಸೆಕ್ಯೂರಿಟಿ ಗಾರ್ಡ್ಗಳನ್ನ ಕರೆಸಿ ನಿನ್ನ ಕತ್ತಿ ಕೈ ಕೊಟ್ಟು ಆಚೆ ತಳ್ಳಬೇಕು?
ಭಿಕ್ಷುಕ ನಾನಲ್ಲ ಬಾಲೆ, ನೀನು. ಇಷ್ಟೊಂದು ಸಿರಿ ಸಂಪತ್ತು ಅಡಗಿಕೊಂಡರೂ ಕೂಡ ದಿನನಿತ್ಯ ದೇವರ ಮುಂದೆ ನಿಂತು ಇನ್ನೂ ಸಿರಿ ಸಂಪತ್ತನ್ನು ನೀಡುವಂದು ನಿತ್ಯವೂ ಪಠಣೆ ಮಾಡುವ ನೀನು ನಿಜವಾದ ಭಿಕ್ಷುಕೆ. ನಾನು ಭಿಕ್ಷುಕ ನಿಜ, ಆ ನಿನ್ನ ಕಣ್ಣೋಟ, ಆ ಕಣ್ಣಲ್ಲಿ ಒಂದಾಗಿ ನಿನ್ನ ಕಣ್ಣಲ್ಲಿ ಸೇರಿದ ನನ್ನನ್ನು ಭಾವ.
ಹುಷಾರ್! ಯಾರ ಮನೆಯಲ್ಲಿ ನಿಂತು ಮಾತನಾಡ್ತಾ ಇದೀಯನೋ ಅರಿವಿದೆಯೇನೋ ನಿನಗೆ? ನಾನು ಯಾರ ಹೆಂಡತಿ ಅನ್ನೋದಾದ್ರೂ ಗೊತ್ತಿದೆಯಾ ನಿನಗೆ? ಏಯ್, ಹೆಣ್ಣು ಅಂದ್ರೆ ನೀನು ತಿಂದು ಬಿಸಾಕೋ ಹಣ್ಣಿನ ಸಿಪ್ಪೆ ಅಂತ ತಿಳಿದಿದೆಯೇನೋ? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ನಿನ್ನಂಥ ಬಂಡ ಗಂಡಸರನ್ನು ಸಂಹಾರ ಮಾಡೋದಕ್ಕಾಗಿ ಚಂಡಿ ಚಾಮುಂಡಿಯಾಗಿ ನಿಂತಿದ್ದೀನಿ. ಇವತ್ತು ನಿನ್ನ ಕೊಬ್ಬಿದ ದೇಹದಿಂದ ನಿನ್ನ ರಕ್ತದ ಓಕಳಿಯನ್ನೇ ಹಾರಿಸ್ತೀನಿ. ಬಾರೋ.
ಪಾರ್ವತಿ, ಇದೇನಿದು? ಮನೆಗೆ ಬಂದ ಅತಿಥಿಗಳಿಗೆ ಅನ್ನ ಹಾಕೋ ಕೈಯಲ್ಲಿ ಬಂದೂಕು ಹಿಡ್ತಿದ್ಯಲ್ಲ.
ರೀ, ಇವನು ಅತಿಥಿ ಅಲ್ಲ ರೀ, ನರ ರಾಕ್ಷಸ ಇವನು. ಸುಮ್ಮನಿದ್ ಬಿಡಿ.
ಪಾರ್ವತಿ,
ಇವತ್ತು ಇವನ ಕೊಬ್ಬಿದ ದೇಹದಿಂದ ಇವನ ರಕ್ತದ ಕೋಲುವೆನೆ ಹಾರಿಸ್ಬಿಡ್ತೀನಿ.
ಪಾರ್ವತಿ, ತಾಯಿಲ್ಲ ಬಂದೂಕು
ಕೊಡ.
ಬಾಗಿಲು ತೆರೆದಿಟ್ಟ ಮನೆಗಳಿಗೆ ನಾಯಿಗಳು ನುಗ್ಗೋದು, ಮಾಲೀಕನಿಲ್ಲದ ಹೊಲಕ್ಕೆ ದನಗಳು ನುಗ್ಗೋದು, ತೆರೆದಿಟ್ಟ ಬೆಣ್ಣೆನ ಬೆಕ್ಕು ತಿನ್ನೋದು ಸ್ವಾಭಾವಿಕ. ಆದ್ರೆ ಈ ಜಮೀನ್ದಾರನ ಕೋಟೆಗೆ ಸದ್ದಿಲ್ಲದೆ ನುಗ್ಗಿದೆಯಲ್ಲ, ಮೆಚ್ಚಲೇಬೇಕು ನಿನ್ನ ಧೈರ್ಯಕ್ಕೆ.
ಮೆಚ್ಚಲೇಬೇಕು ಜಮೀನ್ದಾರ್.
ಸೂರಪ್ಪ ಮೆಚ್ಚಬೇಕು. ನಾನು ಬಂದಿದ್ದು ಒಂದು ಮುಖ್ಯವಾದ ವಿಷಯ ಹೇಳೋದಕ್ಕೆ. ಅದನ್ನ ಕೇಳೋದಕ್ಕಿಂತ ಮುಂಚೆ
ನೋಡೋ, 12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ಮಾತು ಹೇಳ್ಯಾರ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣಗಳುಳ್ಳೊಡೆ ಕೂಡಿಕೊಂಡೆ ನಮ್ಮ ಕೂಡಲ ಸಂಗಮ ದೇವ ಅಂತ. ನೋಡೋ, ನಿನಗೆ ದುಡ್ಡು ಬೇಕಾದ್ರೆ ದುಡ್ಡು ಕೊಡ್ತೀನಿ, ಉದ್ಯೋಗ ಬೇಕಾದ್ರೆ ಉದ್ಯೋಗನೂ ಕೊಡ್ತೀನಿ, ಅಧಿಕಾರ ಬೇಕಾದ್ರೆ ಅಧಿಕಾರನೂ ಕೊಡ್ತೀನಿ. ಆದ್ರೆ ನೀನು ಮಾಡೋ ನೀತಿ ವಿರೋಧಿ ಕೆಲಸ ಇಲ್ಲಿಗೆ ನಿಲ್ಲಿಸ್ಬಿಡು.
ಸೂರಪ್ಪ, ನೀನು ಕೊಡುವ ಹಣದ ಭಿಕ್ಷೆ, ಅಧಿಕಾರದ ಭಿಕ್ಷೆ ಬೇಡಲು ನಾನು ಬಂದಿಲ್ಲ. ನೀನು ಕೊಡುವ ಹಣದ ಅಧಿಕಾರದ ಆಸೆಗೋಸ್ಕರ ನಾನಿಲ್ಲಿ ಬರಲಿಲ್ಲ. ಒಂದು ಮುಖ್ಯವಾದ ವಿಷಯನ ತಿಳಿಸೋದಕ್ಕೆ ಬಂದಿದ್ದೀನಿ. ನೀ ನೀಡೋ ಹಣ ಅಧಿಕಾರವನ್ನ ಯಾವಾಗ ಹೆಂಗ ನಾನು ಕಿತ್ಕೋಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅದನ್ನ ನಿನ್ನ ಮಗಳ ಮುಖಾಂತರ ಕಿತ್ಕೋತೇನೆ. ಅರ್ಥ ಆಗ್ಲಿಲ್ವಾ? ಅಂದ್ರೆ ನಿನ್ನ ಮಗಳ ಶ್ರಾವಣಿಯನ್ನ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳಕ್ ಬಂದೇನೆ.
ಏಯ್! ಈ ಹಿಂದೆ ನಿನಗೆ ತಿದ್ದಿಕೊಳ್ಳಲು ಅವಕಾಶ ಕೊಟ್ಟಿದ್ದೆ. ನನ್ನ ಮನೆಗೆ ಬಂದು ನನ್ನ ಎದುರಿಗೆ ನಿಂತು ಧೈರ್ಯವಾಗಿ ಮಾತಾಡ್ತೀನಿ ಅಂದ್ರೆ ನಿನ್ನನ್ನ ಹುಟ್ಲಿಲ್ಲ ಅನ್ನಿಸ್ಬಿಡ್ತೇನೆ.
ಓ, ಶ್ರಾವಣಿ ಬಂದು.
ಬದುಕಿಕೊಂಡಲೇ ಮಗನೇ, ಬದುಕಿಕೊಂಡೆ.
ರೀ, ನನ್ಗೆ ಯಾಕೋ ಅವ್ನು ಬಂದು ಹೋದಾಗಿಂದ ತುಂಬಾ ಭಯ ಆಗ್ತಾ ಇದೆ ರೀ.
ಹೆದರ್ಬೇಡ ಪಾರ್ವತಿ, ಸಮಾಜದಲ್ಲಿ ಇಂಥ ವಿಷ ಸರ್ಪಗಳು ತುಂಬಾ ಇವೆ. ಅವನ್ನ ಹೇಗೆ ಮಟ್ಟ ಹಾಕಬೇಕು ಅಂತ ನನಗೆ ಗೊತ್ತು. ಅದರಲ್ಲಿ ಶ್ರಾವಣಿಯಲ್ಲಿ
ಬೆಳಗ್ಗೆ ಜಾಗಿಂಗ್ ಹೋದವಳು ಇನ್ನೂ ಬಂದಿಲ್ಲ ರೀ.
ಹೌದಾ?
ಹೌದು
ಹಾಗಾದ್ರೆ ಇಲ್ಲಿ ನಡೆದಿರೋ ವಿಷಯ ಅವಳಿಗೆ ಗೊತ್ತಾಗಬಾರ್ದು.
ಸರಿ ಅಂದ್ರೆ ಅವಳಿಗೆ ಯಾವ್ದನ್ನೂ ಅರೆ ಬಂದೇ ಬಿಟ್ಲಲ್ಲ.
ಹ್ಞೂ, ಬರ್ಲಿ ಬರ್ಲಿ ಬರ್ಲಿ. Hi Shravani,
Hi dad, good morning.
very good morning, very good morning.
Good morning.
ಅಲ್ಲಮ್ಮ, ಇಷ್ಟು ಲೇಟಾಗಿ ಬರ್ತಿದೆಯಲ್ಲ, ಇವತ್ತು ಕಾಲೇಜ್ಗೆ ಹೋಗೋದಿಲ್ವೇ?
ಇಲ್ಲ ಡ್ಯಾಡಿ, ಯಾಕೋ ಇವತ್ತು ಮನಸ್ಸಿಗೆ ತುಂಬಾ ಬೇಸರವಾಗಿದೆ. ಇವತ್ತು ನಾನು ಕಾಲೇಜಿಗೆ ಹೋಗೋದಿಲ್ಲ.
ಅಲ್ಲಮ್ಮ, ಅವತ್ತು ಕಾಲೇಜ್ಗೆ ಹೋಗ್ತೀನಿ ಅಂತ ಹಠ ಮಾಡಿದವಳು ನೀನೇ, ಇವತ್ತು ಕಾಲೇಜಿಗೆ ಹೋಗೋದಿಲ್ಲ ಅಂತಿದ್ಯಾ? ಸರಿ, ನೀನು ಹೇಗೆ ಇಷ್ಟಾನೋ ಹಾಗೆ ಮಾಡು.
ಚೇಚೆ, ಹಾಗಲ್ಲ ಡ್ಯಾಡಿ. ನಿನ್ನೆ ರಾತ್ರಿ ಕನಸಿನಲ್ಲಿ ವಿಷದ ನಾಗರ ಹಾವು ರಸ್ತೆಯಲ್ಲಿ ನನ್ನನ್ನು ತಡೆದು ಕಚ್ಚಲಿಕ್ಕೆ ಬಂದಿತ್ತು. ಹಾಗೆ ನನಗೆ ಕನಸು ಬಿತ್ತು ಡ್ಯಾಡಿ. ಯಾಕೋ ಇದರಿಂದ ನನ್ನ ಮನಸ್ಸು ಸರಿ ಇಲ್ಲ, ಅದಕ್ಕಾಗಿ ಕಾಲೇಜಿಗೆ ಹೋಗೋಕ್ಕೆ ಮನಸ್ಸಿಲ್ಲ ಅಂತ ಹೇಳಿದೆ.
ಕಣ್ಸಲ್ಲಿ ಬಂದಿತ್ತು ಅಥವಾ ಕಾಲೇಜ್ ರೋಡಲ್ಲಿ ಬಂದಿತ್ತು?
ಅದು
ಶ್ರಾವಣಿ, ಈ ನಿನ್ನ ಚಿಕ್ಕಪ್ಪ ಜಮೀನ್ದಾರ ಸುತ್ತೂರಿಗೆ ಒಡೆಯ.
ನೋಡಮ್ಮ,
ಯಾವ ಏರಿಯಾದಲ್ಲಿ ಯಾವ ವಿಷ ಸರ್ಪಗಳಿದಾವೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನ್ನ ಹೇಗೆ ಮಟ್ಟ ಹಾಕ್ಬೇಕು ಅಂತಾನೂ ಗೊತ್ತು. ನೀನ್ ಹೆದರ್ಬೇಡ. ನೀನ್ ಕಾಲೇಜಿಗೆ ಹೋಗೋದಕ್ಕೆ ನಿನಗೆ ಸೆಕ್ಯೂರಿಟಿನ ನಾನು ಅರೇಂಜ್ ಮಾಡ್ತೀನಿ.
ನೋಡಮ್ಮ, ಏನೇ ಇದ್ರೂ ಧೈರ್ಯವಾಗಿ ನಮ್ಮ ಮುಂದೆ ಹೇಳ್ಕೋ. ಯಾವುದನ್ನು ಚಿಕ್ಕದಿರುವಾಗಲೇ ಚೂಟಿ ಬಿಸಾಕ್ಬಿಡ್ಬೇಕು. ಅದು ಮರವಾಗಿ ಹೆಮ್ಮರವಾದ ಮೇಲೆ ದಾರಿ ಹೋಕರಿಗೆ ತೊಂದರೆ ಮಾಡುತ್ತೆ. ಏನಾಯ್ತು ಅಂತ ಧೈರ್ಯವಾಗಿ ನಮ್ಮ ಮುಂದೆ ಹೇಳು.
ಅದು ಅಮ್ಮ, ಅದು
ನೋಡು, ಅದೇನಾಯ್ತು ಅಂತ ಹೇಳು.
ಶ್ರಾವಣಿ, ಹೆದರ್ಕೋಬೇಡ. ಅದೇನು ಅಂತ ನನ್ ಮುಂದೆ ಹೇಳಮ್ಮ. Come on, tell me.
ಅದನ್ನ ನಾನು ಹೇಳ್ತೀನಿ ರೀ ದಣಿ.
ಬಾ ಶಿವಲಿಂಗ, ಈ ಜಮೀನ್ದಾರನ್ ಕಂಡ್ರೆ ಗಡಗಡ ನಡಗಿ ನಿಲ್ಲೋ ಜನರಿರುವಾಗ ಅದ್ಯಾವುದೋ ಕುನ್ನಿ ನನ್ನ ಮಗಳ ತಂಟೆಗೆ ಬಂತಂತೆ. ಯಾರವನು? ನನ್ನ ಮಗಳು ಎಷ್ಟು ಹೇಳಿದ್ರು ಎಷ್ಟು ಕೇಳಿದ್ರು ಅವಳು ಹೇಳ್ತಾನೆ ಇಲ್ಲ. ಅದೇನಂತ ನೀನಾದ್ರೂ ಹೇಳು.
ಬಂದೈತಿ ಬಂದೈತಿ, ಈ ಮನೆಗೆ ಗಂಡಾಂತರ ಬಂದೈತಿ. ಹಿತ್ತಲನಾಗಿನ ಗಿಡದ ಬೇರು ಮುಂಚಿ ಬಾಗಲ್ಕ ಬಂದೈತಿ. ಸದ್ಯದ್ರಾಗ ಈ ಮನೆಗೆ ದೊಡ್ಡ ಗಂಡಾಂತರ ಎದುರಾಗುತ್ತೈತಿ.
ಅಣ್ಣ, ನೀನ್ ಈ ರೀತಿ ಹೇಳಿ ಇನ್ನೂ ನನಗೆ ಹೆದರ್ಸಕ್ ಹೋಗ್ಬೇಡ. ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳಣ್ಣ. ಈಗ ಹೆದರಿಕೆ ಆಗೈತೆ ನಮ್ಗ.
ಅವರ ನಾನು ಶ್ರಾವಣಿನ ಈ ಮನೆಗೆ ಬಿಟ್ಟು ಹೋಗೋಕ್ಕಿಂತ ಮುಂಚೆ ನಿಮಗೊಂದು ಮಾತು ಹೇಳಿದ್ದೆ, ನೆನಪೈತೇನ್ರವ?
ಹೌದು,
ಪ್ರತಿ ಅಮಾವಾಸ್ಯೆ ದಿನ ನಿಮ್ಮ ದೇವರ ಜಗಲಿ ಮ್ಯಾಗಿರುವ ದೀಪನ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಆರದಂಗ ಕಾಯಬೇಕು ಅಂತ. ಅದು ನಿಮ್ಗೆ ನೆನಪೈತಾ? ಅದ್ರಾಗ ಏನೋ ಎಡವಟ್ಟಾಗೈತಿ.
ಇಲ್ಲ ಶಿವಲಿಂಗ, ಇಲ್ಲ.
ಹೌದಣ್ಣ, ಹೌದು. ಅದು ಈ ಅಮಾವಾಸ್ಯೆಗೆ ಮಾಡಕ್ಕಾಗ್ಲಿಲ್ಲ ಅಣ್ಣ.
ಪಾರ್ವತಿ!
ಕ್ಷಮಿಸಿ ಅಂದ್ರೆ
ಯಾಕ್ರಿ ಯಾಕ್ರಿ ಈ ಅಮಾವಾಸ್ಯೆಗೆ ಮಾಡಕ್ ಆಗ್ಲಿಲ್ಲ
ದೀಪ ಅನ್ಸೋ ಹಾಗಿರ್ಲಿಲ್ಲ ಅಣ್ಣ.
ಅಂದ್ರೆ ಹೆಣ್ಮಕ್ಳು ಶುದ್ಧಿ ಇರ್ಲಿಲ್ಲ. ಅವರ ಎಂತ ದೊಡ್ಡ ತಪ್ಪು ಮಾಡಿದ್ರಿ ನೀವು, ಎಂತ ದೊಡ್ಡ ತಪ್ಪು ಮಾಡಿದ್ರಿ ನೀವು. ಶುದ್ಧಿ ಇರ್ಲಿಲ್ಲ ಅಂದ್ರೆ ಏನಾಯ್ತು? ಧಣ್ಯಾರಿಗೆ ಹೇಳ್ಬೇಕಾಗಿತ್ತು, ಮನೆಗೆ ಎಷ್ಟೋ ಆಳುಗಳದಾರ ಅವ್ರಿಗೆ ಹೇಳ್ಬೇಕಾಗಿತ್ತು, ಅಥವಾ ನನಗೆ ಹೇಳ್ಬೇಕಾಗಿತ್ತು. ಅದಕ್ಕೇನಾರ ಪರಿಹಾರ ನಾನು ಹೇಳ್ತಿದ್ದಲ್ಲ. ಈಗ ದೊಡ್ಡ ಅನಾಹುತ ಆಗೈತ್ರಿ.
ಅಣ್ಣ, ಇರೋದನ್ನು ನನಗೆ ಹೆದರ್ಸ್ಬೇಡ. ಇದಕ್ಕೇನಾದ್ರೂ ಒಂದು ಪರಿಹಾರ ಹೇಳಣ್ಣ.
ಅಲ್ಲ ಶಿವಲಿಂಗ, ಆ ದೀಪಕ್ಕೂ ಈಗ ನಡೀತಿರೋ ಘಟನೆಗೂ ಏನ್ ಸಂಬಂಧ?
ಸಂಬಂಧ ಐತಿ ದಣಿ, ಸಂಬಂಧ ಐತಿ.
ಅಂದ್ರ
ನನ್ನ ಮಗಳ ಜಾತಕದಾಗ ದೋಷ ಇದ್ದಿದ್ದು ಗೊತ್ತಿದ್ದಿದ್ದಕ್ಕ ನಿಮ್ಗ ಆ ದೀಪ ಕಾಯಕ ಹೇಳಿದ್ದೆ. ಹಗಲೊತ್ತು ನೀವು ದೀಪ ಕಾದ್ರ ರಾತ್ರಿ ಅಮಾವಾಸ್ಯೆ ದಿನ ಸ್ಮಶಾನದಾಗ ನಾನು ಪೂಜೆ ಮಾಡ್ತಾ ಇದ್ದೆ.
ಅದ್ರಾಗ ತಪ್ಪಾಗೈತಿ ಅಂದ್ರ ದೊಡ್ಡ ಗಂಡಾಂತರ ಈ ಮನೆಗೆ ಕಾದೈತಿ ಅಂತ ಅರ್ಥ. ಕಾದೈತಿ.
ಅಂದ್ರೆ ಇದಕ್ಕೆ ಯಾವುದು ಪರಿಹಾರ ಇಲ್ಲ ಅಂತೀಯ ಶಿವಲಿಂಗ?
ಐತಿ ದಣಿ, ಒಂದೇ ಒಂದು ಪರಿಹಾರ ಐತಿ. ಆದಷ್ಟು ಬೇಗ ಈ ಮನ್ಯಾಗ ಒಂದು ಶುಭ ಕಾರ್ಯ ನಡಿಬೇಕು.
ಅದೇನಂತ ಹೇಳು ಶಿವಲಿಂಗ, ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಮಾಡಿ ಮುಗಿಸ್ಬಿಡ್ತೇನೆ.
ಅದು ಬೇರೆ ಏನೂ ಅಲ್ಲ ದಣಿ, ಆದಷ್ಟು ಬೇಗ ಶ್ರಾವಣಿಗೆ ಒಳ್ಳೆಯ ಗಂಡ ಹುಡುಕಿ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು.
ಅಂದ್ರೆ?
ಅಣ್ಣ, ಅದೇನೋ ಹೇಳ್ತಾರಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ. ಆದಷ್ಟು ಬೇಗ ಇವಳಿಗೊಂದು ಗಂಡು ಹುಡುಕಿ ಮದುವೆ ಮಾಡಿಬಿಟ್ರೆ ಆಯ್ತು, ಅಷ್ಟೇ ತಾನೇ ರೀ? ನಾಳೆ ಬೋರ್ಡ್ ಮೀಟಿಂಗ್ ಇದೆ ತಾನೇ?
ಹಾ, ಇದೆ.
ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ಆ ನಿಮ್ಮ ಡೈರೆಕ್ಟರ್ಗೆ ಮ್ಯಾನೇಜರ್ಗೆ ಎಲ್ಲ ಹೇಳ್ಬಿಟ್ಟು ನಾಳೆ ಬೋರ್ಡ್ ಮೀಟಿಂಗಲ್ಲಿ ನನ್ನ ಮಗಳ ಮದುವೆ ವಿಚಾರ ಪ್ರಸ್ತಾಪ ಮಾಡಿ ಆದಷ್ಟು ಬೇಗ ಅವಳಿಗೊಂದು ಒಳ್ಳೆ ಗಂಡು ಹುಡುಕಕ್ಕೆ ಹೇಳ್ಬಿಡಿ.
ಅಲ್ವೇ ಪಾರ್ವತಿ, ಈ ವಿಷಯ ಬೋರ್ಡ್ ಮೀಟಿಂಗ್ ಅಲ್ಲಿ ಮಾತಾಡುವಂತದ್ದ?
ಹಾ. ಹಾ.
ನನ್ನ ಮಗಳ ಮದುವೆ ಅಂದ್ರೆ ಏನು ಗೊಂಬೆ ಮದುವೆ ಅಂತ ತಿಳ್ಕೊಂಡಿದ್ದೀಯಾ ನೀನು? ಈ ಜಮೀನ್ದಾರ್ ಸೂರಪ್ಪನ ಏಕೈಕ ಮಗಳ ಮದುವೆ ಹಿಂದೆ ಆಗಿರಬಾರ್ದು, ಮುಂದೆ ಆಗಬಾರ್ದು. ಮೊದಲು ನಮ್ಮ ಅಂತಸ್ತಿಗೆ ತಕ್ಕಂತೆ ವರ ಹುಡುಕ್ಬೇಕು. ನನ್ನ ಮಗಳ ಮದುವೆ ಇಡೀ ರಾಜ್ಯದಲ್ಲಿ ಇತಿಹಾಸವಾಗ್ಬೇಕು. ಆ ರೀತಿ ಮಾಡ್ತೀನಿ ಮದುವೆನ. ಈಗ ನಾನು ಫ್ಯಾಕ್ಟ್ರಿಗೆ ಹೋಗಿ ಬರ್ತೀನಿ. ಶಿವಲಿಂಗ, ನೀನು ಊಟ ಮಾಡ್ಕೊಂಡು ಹೋಗಪ್ಪ. ಹಾಗೆ ನಮ್ಮ ಶ್ರಾವಣಿಗೆ ಗಂಡು ಹುಡುಕೋ ಜವಾಬ್ದಾರಿನೂ ನಿಂದೇ ಇದೆ.
ಆಯ್ತ್ರಿ ಅಪ್ಪ. ಧಣಿ,
ಹಾ, ಹೇಳು ಶಿವಲಿಂಗ.
ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟು ಯಾವ ದುಡುಕು ನಿರ್ಧಾರ ಮಾಡಕ್ ಹೋಗ್ಬೇಡ್ರಿ ದಣಿ. ದಣಿ, ನಮ್ಮ ಅರಿವಿ ಮುಳ್ಳಿನ ಕಂಟಿ ಮ್ಯಾಗ ಬಿದ್ದೈತಿ ಅಂದ ಮ್ಯಾಗ ಅದನ್ನ ಹರಿಲಾರ್ದಂಗ ಜಾಕಿಯಾಗಿ ತಕ್ಕೋಬೇಕಾಗಿದ್ದು ನಮ್ಮ ಕರ್ತವ್ಯ. ದುಡುಕಿ ಯಾವ ನಿರ್ಧಾರ ತಗೋಬೇಡ್ರಿ ದಣಿ.
ಆಯ್ತು ಶಿವಲಿಂಗ. ಪಾರ್ವತಿ, ಸರಿ, ನಾನು ಫ್ಯಾಕ್ಟ್ರಿಗೆ ಹೋಗಿ ಬರ್ತೀನಿ.
ಅಣ್ಣ, ಕೈಕಾಲು ಮುಖ ತೊಳ್ಕೊಂಡು ಬಾ, ಊಟ ಮಾಡುವಂತೆ.
ಬ್ಯಾಡ್ರಿ ಅವರ, ನನಗೆ ಯಾಕೋ ಈಗ ಹೊಟ್ಟೆ ಹಸ್ತಿಲ್ಲ. ಅವರ ಅದೇನು ಕೊಡ್ಬೇಕಂತ ಮಾಡಿದ್ರೆ ಇದೇ ಜೋಳಿಗ್ಯಾಗ ಹಾಕ್ರಿ. ಹೊಟ್ಟೆ ಹಸ್ದಾಗ ಸಿದ್ದಪ್ಪಜ್ಜನ ಪ್ರಸಾದ ಅಂಥೇಳಿ ಉಂಡು ಬಿಡ್ತೀನಿ.
ಅಣ್ಣ, ಜವಾಬ್ದಾರಿ ಕಳೀತು ಅಂತ ಅನ್ಕೋಬೇಡ. ಈಗ ನಿನಗೆ ಜವಾಬ್ದಾರಿ ಜಾಸ್ತಿ ಆಗೈತಿ. ನೀನು ಗಂಡು ಹುಡುಕು, ನಾವು ಗಂಡು ಹುಡುಕ್ತೀವಿ. ಆದಷ್ಟು ಲಘೂನ ಮಗಳ ಮದುವೆ ಮಾಡಿ ಮುಗಿಸ್ಬಿಡೋಣ.
ಆಯ್ತು ರೀ ಅವ್ವ.
ಶ್ರಾವಣಿ, ಬಾಮ್ಮ ಇಲ್ಲಿ.
ಅಮ್ಮ.
ನೋಡಮ್ಮ, ಹೂವು ಅಂದಮೇಲೆ ದುಂಬಿಗಳು ಬಂದು ಮಕರಂದ ಹೀರೋದು ಸಹಜ. ಆದರೆ ಎಚ್ಚರ ತಾಯಿ, ಎಚ್ಚರ.